ಗಿಡ ನಾನು ನೆಡೋಕೆ ಹೋಗಲಿಲ್ಲ. ಯಾಕಂದರೆ ನೆಟ್ಟರೆ ಕೆಲವೊಂದು ಸಲ ಏನಾಗುತ್ತೆ ಅಂತ ಹೇಳಿದರೆ ಸತ್ತೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅದು ದೊಡ್ಡದಾಗಲಿ ಅಂತ ಹೇಳ್ಕೊಂಡು ಆ ಪಾಟಲ್ಲಿ ಹಾಗೆ ಬಿಟ್ಟಿದ್ದೆ. ಹಾಯ್, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ನೋಡ್ತಾ ಇದ್ದೀರಲ್ಲ, ಬೆಳಗ್ಗೆ ಫುಲ್ಲು ಮಳೆ ಬರ್ತಾ ಇದೆ. ಸೊ ವೆದರ್ ಕೂಡ ತುಂಬ ಕೋಲ್ಡ್ ಆಗಿದೆ. ಸೊ ಹಾಗೆ ಬೆಳಗ್ಗೆ ತಿಂಡಿ ಬಂದುಬಿಟ್ಟು ನೀರು ದೋಸೆ ಮಾಡಿಟ್ಟಿದ್ದಾರೆ. ಸೊ ತಿಂಡಿಯೆಲ್ಲ ತಿಂದುಬಿಟ್ಟು, ತಿಂಡಿಯೆಲ್ಲ ಆಯಿತು. ತಿಂಡಿಯೆಲ್ಲ ಮಾಡಿದ ಮೇಲೆ ನಾನು ತುಂಬ ದಿನದಿಂದ ಯೋಚನೆ ಮಾಡ್ತಾಯಿದ್ದೆ, ಈ ಪಾಟಲ್ಲೇ ಇತ್ತು ಇದು ಗಿಡ. ಗಿಡ ತಂದುಬಿಟ್ಟು ಸುಮಾರು ದಿನ ಆಗಿತ್ತು. ಯಾಕಂದರೆ ಮಳೆಗಾಲದಲ್ಲಿ ಗಿಡ ನಾನು ನೆಡೋಕೆ ಹೋಗಲಿಲ್ಲ. ಯಾಕಂದರೆ ನೆಟ್ಟರೆ ಕೆಲವೊಂದು ಸಲ ಏನಾಗುತ್ತೆ ಅಂತ ಹೇಳಿದರೆ ಸತ್ತೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅದು ದೊಡ್ಡದಾಗಲಿ ಅಂತ ಹೇಳ್ಕೊಂಡು ಆ ಪಾಟಲ್ಲಿ ಹಾಗೆ ಬಿಟ್ಟಿದ್ದೆ. ಆ ಗಿಡ ದೊಡ್ಡದಾದಷ್ಟು ಆ ಪಾಟಿಂದ ತೆಗೆಯೋಕೆ ಕೂಡ ತುಂಬಾ ಕಷ್ಟ ಆಗುತ್ತೆ. ಬಟ್ ಪರವಾಗಿಲ್ಲ, ಈಸಿಯಾಗಿ ಕೂಡ ಬಂತು. ಬೇರು ಕಟ್ ಮಾಡೋದಾಗೆ ನಾನು ಹಾಗೆ ಎಳೆದ್ಬಿಟ್ಟು ತೆಗೆದುಬಿಟ್ಟೆ. ಎಲ್ಲರೂ ಅಷ್ಟೇ, ಫ್ರೀ ಇದ್ದರೆ ಅಥವಾ ನಿಮಗೆ ಟೈಮ್ ಇದ್ದರೆ ಏನೋ ಒಂದು ನಿಮ್ಮ ತೋಟದಲ್ಲಿ ಸಣ್ಣ ಪುಟ್ಟ ಗಿಡ ಎಲ್ಲ ನೆಟ್ಟು ಅದನ್ನು ಬೆಳೆಸಿ. ಆವಾಗ ನಮಗೊಂದು ಕಣ್ಣಿಗೆ ಎಷ್ಟು ಖುಷಿ ಆಗುತ್ತೆ ಅದೆಲ್ಲ ನೋಡಿದರೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಈ ಥರ ಸಣ್ಣ ಸಣ್ಣ ಗಿಡ ನೆಡುವುದಾಗಿರ್ಬೋದು ಅಥವಾ ತೋಟದಲ್ಲಿ ಏನಾದರೂ ಕೆಲಸ ಮಾಡೋದಾಗಿರ್ಬೋದು. ನನಗೇನು ಮುಜುಗರ ಇಲ್ಲಪ್ಪ, ಎಲ್ಲರೂ ಅವರವ್ರ ತೋಟದಲ್ಲಿ ಕೆಲಸ ಮಾಡೇ ಮಾಡ್ತಾರೆ. ಸೊ ಹುಡುಗಿ ಅಂತ ಮಾಡಬಾರ್ದು ಆ ಥರ ಏನಿಲ್ಲ. ಸೊ ನಾನಂತೂ ಜಾಸ್ತಿ ನಾನು ಗಿಡ ನೆಡೋದಾಗಿರ್ಬೋದು ಅಥವಾ ತೋಟದಲ್ಲೇ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಜಾಸ್ತಿ. ಸೊ ಅದೂ ಒಂದು ಒಳ್ಳೆಯ ಹ್ಯಾಬಿಟೇ ಅಂದ್ಕೋಬೋದು. ಯಾಕಂದರೆ ನಾವು ಆದಷ್ಟು ತೋಟದ ಮಧ್ಯೆ ಅಥವಾ ಗಿಡಗಳ ಮಧ್ಯೆ ಇದ್ದಷ್ಟು ನಮಗೆ ಒಂಥರ ಖುಷಿ ಆಗುತ್ತೆ, ಮನಸ್ಸಿಗೆ ಒಂಥರ ನೆಮ್ಮದಿಯೂ ಸಿಗುತ್ತೆ. ನೀವು ಎಷ್ಟೋ ಸಲ ನೋಡಿ, ನಿಮಗೆ ಮನಸ್ಸಿಗೆ ತುಂಬ ಬೇಜಾರಾದಾಗ ಕೆಲವರೊಂದು ಸಲ ಗದ್ದೆ ಸೈಡ್ ಆಗಿರ್ಬೋದು ಅಥವಾ ತೋಟಕ್ಕೆಲ್ಲ ಸುತ್ತ ಹಾಕಿಬಿಟ್ಟು ಸೊ ಟೈಮ್ ಸ್ಪೆಂಡ್ ಮಾಡ್ತಾರೆ. ಆವಾಗ ಎಷ್ಟು ಖುಷಿ ಆಗುತ್ತೆ, ತಂಪಾದ ಗಾಳಿ ಬರುತ್ತೆ, ಮೈಂಡ್ ಕೂಡ ರಿಲ್ಯಾಕ್ಸ್ ಆಗುತ್ತೆ, ಕಣ್ಣಿಗೆ ಕೂಡ ತುಂಬಾ ತಂಪು ಹಿತ ಆಗುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ನಿಮ್ಮ ಮನೆಯ ಸುತ್ತಮುತ್ತ ಇರ್ಬೋದು ಗಿಡಗಳನ್ನು ನೆಟ್ಟು ಬೆಳೆಸಿ. ನಾವು ಕೂಡ ಅಷ್ಟೇ ಫ್ರೆಂಡ್ಸ್, ಆದಷ್ಟು ಗಿಡಗಳನ್ನೆಲ್ಲ ಮನೆ ಹತ್ರ ಎಲ್ಲ ನೆಟ್ಟುಬಿಟ್ಟು ಆದಷ್ಟು ನಾವು ಪ್ರಕೃತಿನ ಉಳಿಸೋಕ್ಕೆ ಟ್ರೈ ಮಾಡುವ ಫ್ರೆಂಡ್ಸ್.
ಅದೇ ಥರ ತೋಟದ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಫೈನಲಾಗಿ ಇವಾಗ ಮಧ್ಯಾಹ್ನಕ್ಕೆ ಏನಾದರೂ ಪಲ್ಯ ಮಾಡಬೇಕಂತ ಹೇಳ್ಕೊಂಡು hagalakai palya ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಈ ರೆಸಿಪಿನ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೇನೆ, ಬಟ್ ಸ್ವಲ್ಪ ಟೈಮ್ ಆಗುತ್ತೆ. ಇದರಲ್ಲಿ ಜಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ಅಷ್ಟೇ. ಡಿಟೇಲ್ ಆಗಿ ನಿಮಗೆ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತೇನೆ ಫ್ರೆಂಡ್ಸ್. ಅದೇ ಥರ ಅಡುಗೆ ಎಲ್ಲ ಆಗಿಬಿಟ್ಟು ಊಟ ಕೂಡ ಮುಗೀತು. ಅದೇ ಥರ ಸಂಜೆಗೆ ಚಪಾತಿ ಮಾಡುವ ಅಂತ ಹೇಳ್ಕೊಂಡು ಚಪಾತಿ ಹಿಟ್ಟು ತಗೊಂಡಿದ್ದೇನೆ ಫ್ರೆಂಡ್ಸ್. ನಾನು ಚಪಾತಿ ಮಾಡೋಕ್ಕೆ ಏನೂ ಮಿಕ್ಸ್ ಮಾಡೋದಿಲ್ಲ, ಬರೀ ಒಂದು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತೇನೆ. ಆಮೇಲೆ ಉಗುರು ಬೆಚ್ಚಗಿರುವಂಥ ನೀರನ್ನ ನಾನು ಸ್ವಲ್ಪ ಬಿಸಿ ಮಾಡಿಟ್ಟಿದ್ದೆ, ಅದನ್ನು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ತಾ ಇದ್ದೇನೆ. ಕೆಲವೊಬ್ಬರು ಚಪಾತಿ ಚೆನ್ನಾಗಿ ಸಾಫ್ಟ್ ಆಗಲಿ ಅಂತ ಹೇಳ್ಕೊಂಡು ಬಾಳೆಹಣ್ಣೆಲ್ಲ ಮಿಕ್ಸ್ ಮಾಡ್ತಾರೆ, ಬಟ್ ಬಾಳೆಹಣ್ಣು ಮಿಕ್ಸ್ ಮಾಡಿದರೆ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಚಪಾತಿ. ಆಮೇಲೆ ಕೆಲವೊಬ್ಬರು ಏನು ಮಾಡ್ತಾರೆ ಅಂತ ಹೇಳಿದರೆ ಮಿಲ್ಕ್ ಕೂಡ ಆ್ಯಡ್ ಮಾಡ್ತಾರೆ, ಅದೂ ಚೆನ್ನಾಗಾಗುತ್ತೆ ಮಿಲ್ಕ್ ಆ್ಯಡ್ ಮಾಡಿದರು. ನಾನಿವತ್ತು ಏನೇನು ಆ್ಯಡ್ ಮಾಡ್ತಾಯಿಲ್ಲ, ಸಿಂಪಲಾಗಿ ಇದಿಷ್ಟರಲ್ಲೇ ಚೆನ್ನಾಗಿ ಚಪಾತಿ ಹಿಟ್ಟನ್ನ ಮಿಕ್ಸ್ ಮಾಡಬೇಕು. ಬಟ್ ಏನು ಗೊತ್ತಾ, ಚಪಾತಿ ಹಿಟ್ಟು ನಾವು ಯಾವ ಥರ ಒಂದು ಮಿಕ್ಸ್ ಮಾಡ್ತೇವೆ ನೋಡಿ, ಅದರ ಮೇಲೆ ನಮ್ಮ ಚಪಾತಿ ಏನಿದೆ ಅದು ತುಂಬ ಸಾಫ್ಟಾಗಿ ಬರುತ್ತೆ. ನಾವು ಸುಮ್ಮನೆ ಹೇಳ್ತೇವೆ ಅದು ಮಿಕ್ಸ್ ಮಾಡಬೇಕು ಇದು ಮಿಕ್ಸ್ ಮಾಡಬೇಕಂತ, ಅದರ ಮೇಲೆ ಯಾವುದಿಲ್ಲ. ನಾವು ಯಾವ ಥರ ಗೋಧಿ ಹಿಟ್ಟು ತಗೋತೇವೆ ಮತ್ತು ಯಾವ ಥರ ನಾವು ಚಪಾತಿ ಹಿಟ್ಟನ್ನ ಮಿಕ್ಸ್ ಮಾಡ್ತೇವೆ ಅದರ ಮೇಲೇ ಡಿಪೆಂಡ್ ಆಗಿರುತ್ತೆ. ಚಪಾತಿ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಸೊ ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಿಗೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಸೊ 1 ಗಂಟೆ ಈ ಥರ ಇಡಬೇಕು, ಅದು ಆವಾಗ ಚೆನ್ನಾಗಾಗುತ್ತೆ ಚಪಾತಿ. ಅದೇ ಥರ ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂದ್ಕೋತೇನೆ ಫ್ರೆಂಡ್ಸ್. ಅದೇ ಥರ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇದೇ ಥರ ನಿಮ್ಮ ಸಪೋರ್ಟ್ ಯಾವತ್ತೂ ನನ್ನ ಮೇಲೆ ಇರಲಿ. ಯಾರೆಲ್ಲ ನನ್ನ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡ್ ತನಕ ಸ್ಕಿಪ್ ಮಾಡದೆ ನೋಡಿದ್ದೀರಾ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್. Bye bye.